ನಾಡಹಬ್ಬ ದಸರಾದಲ್ಲಿ ಮಹಿಳಾ ಮಣಿಯರಿಗಾಗಿ ಆಯೋಜನೆ ಮಾಡಿರುವಂತಹ ಮಹಿಳಾ ದಸರಾದಲ್ಲಿ ಸಾಕಷ್ಟು ಮಹಿಳೆಯರು ಸ್ವಾವಲಂಬಿ ಜೀವನವನ್ನ ಕಟ್ಕೊಳ್ಳೋ ನಿಟ್ಟಿನಲ್ಲಿ ಸಾಕಷ್ಟು ಸ್ಟಾಲ್ಗಳನ್ನ ಇಟ್ಟು ತಮ್ಮದೇ ಆದಂತಹ ಹ್ಯಾಂಡಿಕ್ರಾಫ್ಟ್ ವಸ್ತುಗಳನ್ನ ಕೂಡ ಮಾರಾಟ ಮಾಡ್ತಾ ಇದ್ದಾರೆ. ನೀವು ಕೂಡ ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಾ. ಹೆಣ್ಮಕ್ಳು ಹೇಳಿ ಕೇಳಿ ಆಭರಣ ಪ್ರಿಯರು. ಅಂಥದ್ರಲ್ಲಿ ಮಹಿಳೆಯರಿಂದಲೇ ತಯಾರಾಗಿರುವಂತಹ ಈ ಕ್ಯೂಟ್ ಕ್ಯೂಟ್ ಆದ ಆಭರಣಗಳನ್ನ ಪ್ರದರ್ಶನ ಮತ್ತು ಮಾರಾಟ ಮಾಡಲಿಕ್ಕೆ ಅಂತ ಹೇಳಿ ಮಹಿಳಾ ದಸರಾದಲ್ಲಿ ಸ್ಟಾಲನ್ನು ಕೂಡ ತೆರೆದಿದ್ದಾರೆ. ಈ ಆಭರಣಗಳನ್ನ ಯಾವ ರೀತಿಯಾಗಿ ತಯಾರು ಮಾಡಿದ್ರು, ಏನೆಲ್ಲ ರೇಟನ್ನು ಫಿಕ್ಸ್ ಮಾಡಿ ಮಾರಾಟವನ್ನ ಮಾಡ್ತಾ ಇದ್ದಾರೆ, ಎಲ್ಲವನ್ನು ಕೂಡ ಕೇಳ್ತಾ ಹೋಗ್ತೀನಿ. ಇಲ್ಲಿನ ಮಾಲೀಕರು ನಮ್ಮ ಜೊತೆಲಿ ಇದ್ದಾರೆ. ಮೇಡಮ್, ಹೆಣ್ಮಕ್ಳಿಗೆ ಹೇಳಿ ಕೇಳಿ ಜುವೆಲ್ಸ್ ಅಂದ್ರೆ ಬಹಳ ಇಷ್ಟ. ನೀವೇ ಕೈಯಾರೆ ತಯಾರು ಮಾಡಿ ಮಾರಾಟ ಮಾಡ್ತಾ ಇದ್ದೀರಾ, ರೆಸ್ಪಾನ್ಸ್ ಹೇಗಿದೆ?
ಚೆನ್ನಾಗಿದೆ ಮೇಡಮ್. ನಾವು ಪ್ರತಿ ಸಲಿನೂ ಇಡ್ತೀವಿ. ಇದು 8th year. ಚೆನ್ನಾಗಿರುತ್ತೆ. ಅದ್ರದ್ದು ಜನದ ಜೊತೆ ಸಂಪರ್ಕನೇ ಚೆನ್ನ ಒಂಥರ. ಅದಕ್ಕೋಸ್ಕರ ಬರ್ತೀವಿ, ನಮಗೂ ಖುಷಿ ಆಗತ್ತೆ. ಮಕ್ಕಳು ಎಲ್ಲ ಒಂಥರ ಚೆನ್ನಾಗಿ ಕ್ರೇಜಿಯಾಗಿ ತಗೋತಾರೆ, ಇಷ್ಟ ಆಗತ್ತೆ.
ಹೇಳಿ ಕೇಳಿ ಮಹಿಳಾ ದಸರಾ, ಹೆಣ್ಮಕ್ಳು ತುಂಬಾ ಜಾಸ್ತಿ ಬರ್ತಾರೆ, ಎಲ್ಲ ಸ್ಟಾಲ್ ಕಡೆ ಬಂದು ಹೋಗ್ತಿದ್ದಾರೆ.
ಹ್ಞೂ, ಬರ್ತಾರೆ ಬರ್ತಾರೆ, ಎಲ್ಲರೂ ಅಪ್ರಿಷಿಯೇಟ್ ಮಾಡ್ತಾರೆ, ಚೆನ್ನಾಗಿ ಮಾಡಿದ್ದೀರಾ ಅಂತ.
ಹೇಗೆ?
ಅದೇ ಖುಷಿ ನಮಗೆ.
ಬೆಳಗ್ಗೆ ಸಚಿವರು ಕೂಡ ಬಂದಿದ್ರು ಅನ್ಸುತ್ತೆ ಸ್ಟಾಲ್ ಹತ್ರ, ಏನ್ ಅನ್ಸ್ತವ?
ಬಂದಿದ್ರು ಬಂದಿದ್ರು ಬಂದಿದ್ರು. ಆದರೂ ವಿಶ್ ಮಾಡಿ ಹೋದರು, ಚೆನ್ನಾಗಾಗಲಿ ವ್ಯಾಪಾರ ಅಂತ ಹೇಳಿದ್ರು. ಮನೇಲಿ ಎಲ್ಲರೂ ಹೆಲ್ಪ್ ಮಾಡ್ತಾರೆ. ಸೊ ಯಾವುದು ಅಯ್ಯೋ ಎಲ್ಲ ಇದು ನಮ್ಮತ್ತೆ 94 ಇಯರ್ಸು.
ಮನೆಯವರಿಗೆಲ್ಲ ಬರುತ್ತಾ ಇದು?
ಅವ್ರು ಇವೆಲ್ಲ ಸಣ್ಣ ಸಣ್ಣದೆಲ್ಲನೂ ಪೋಣಿಸ್ಕೊಡ್ತಾರೆ.
ಓ,
ಡೈಲಿ ಕೂರ್ತಾರೆ ಅವರು. ಟೈಮ್ ಪಾಸ್ ಬೇಕು, ಏನಾದ್ರು ಮಾಡಬೇಕು ಅಂತಾರೆ ಅವರು.
ಓಕೆ.
ನಮ್ಮ ಹಸ್ಬೆಂಡು ಎಲ್ಲ ಮಾಡಿಕೊಡ್ತಾರೆ.
ಫ್ಯಾಮಿಲಿ ಸಪೋರ್ಟ್ ತುಂಬಾ ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ ನನಗೆ. ಸೊ ಅದಕ್ಕೆ ಮಾಡೋಕ್ಕಾಗತ್ತೆ.
ಖುಷಿ ಆಗುತ್ತೆ ಮ್ಯಾಮ್ ತುಂಬ. ಯಾಕಂದರೆ ಇಷ್ಟು ಕಮ್ಮಿ ಟೈಮಲ್ಲಿ ನಮ್ಗೆ ಇಲ್ಲಿ ತನಕ ಅವಕಾಶ ಕಲ್ಪಿಸ್ಕೊಟ್ಟಿದೆಯಲ್ಲ ದಸರಾದಲ್ಲಿ, ನಾವು ಅದಕ್ಕೆ thanks ಹೇಳಬೇಕು. ನಮ್ಮದು ಡ್ರೈ ಫ್ರೂಟ್ಸ್ ವಿತ್ ಹನಿ ಅಂತ ಹೇಳಿಬಿಟ್ಟು ನಾವು ಬೂಸ್ಟರ್ ಅಂತೇಳಿ ಒಂದು ನೇಮ್ ಕೊಟ್ಟು ನಾವು ಅದನ್ನು ಜೆಸ್ಟಾ ಅನ್ನೋ ಕಂಪ್ನಿಯಿಂದ ಲಾಂಚ್ ಮಾಡಿದ್ದೀವಿ ಇವಾಗ ಹೊಸ್ದಾಗಿ. ಇದೇನೆಂದರೆ ನಾವು ಮೇಯ್ನಾಗಿ ಮಕ್ಕಳನ್ನ ಕಾನ್ಸೆಪ್ಟ್ ಮೈಂಡಲ್ಲಿ ಇಟ್ಕೊಂಡು ಅವ್ರಿಗೋಸ್ಕರ ಕಾನ್ಸೆಪ್ಟ್ ಮಾಡಿ ನಾವು ಇದನ್ನು ಸೇಲ್ ಮಾಡ್ತಾಯಿದ್ದೀವಿ. ಸೊ ಮಕ್ಕಳು ಚಾಕ್ಲೇಟ್ಗಳೆಲ್ಲ ತುಂಬ ತಿಂತಾರೆ. ಆ ಚಾಕ್ಲೇಟ್ ಬದಲಾಗಿ ಹನಿ ಮತ್ತು ಡ್ರೈ ಫ್ರೂಟ್ಸ್ ಇರೋದನ್ನ ಕೊಟ್ಟರೆ ಅವ್ರಿಗೆ ಇಮ್ಯುನಿಟಿ ಬೂಸ್ಟ್ ಕೂಡ ಆಗುತ್ತೆ, ಸ್ವೀಟು ಕೂಡ ಅವ್ರಿಗೆ ಇಷ್ಟ ಆಗೋದ್ರಿಂದ ನಮ್ಮ ಮೊದಲನೇ ಪ್ರಿಫರೆನ್ಸ್ ಅವ್ರಿಗೆ ಅಂತ ಹೇಳ್ತೀನಿ.
ಮೇಡಮ್, ಮಹಿಳೆಯರಿಗೋಸ್ಕರನೇ ಆರ್ಗನೈಸ್ ಮಾಡಿರುವಂತಹ ಕಾರ್ಯಕ್ರಮದಲ್ಲಿ ತಮ್ಮ ಕೈಯಾರೆ ಮಾಡಿರುವಂತಹ ಪ್ರಾಡಕ್ಟ್ಗಳನ್ನ ಸೇಲ್ ಮಾಡ್ತಾ ಇದ್ದೀರಾ, ಏನ್ ಹೇಳ್ತೀರಿ?
ಹೌದು ಮೇಡಮ್, ಇದು ನಾವೇನು ತುಂಬ ಖುಷಿ ಆಗುತ್ತೆ ನಂಗೆ. ಫಸ್ಟ್ ಆಫ್ ಆಲು ಈ ಸಂಘದಿಂದ ಮಾಡಿರೋದು ಚಾಮುಂಡೇಶ್ವರಿ ಶ್ರೀಶಕ್ತಿ ಸ್ವಸಹಾಯ ಸಂಘ ಅಂತ ಹೇಳ್ಬಿಟ್ಟು ಇದು ನಾವು ಮನೇಲೇ ಮಾಡಿರೋದು. ಯಾವುದೇ ಥರದ್ದು ಪ್ರಿಸರ್ವೇಟಿವ್ಸ್ ಹಾಕಿಲ್ಲ. ಕಲರ್ ಆಗಲಿ ಅಥವಾ ಒಂದು ಬೇರೆ ಟೇಸ್ಟಿಂಗ್ ಪೌಡ್ರು ಬೇರೆದಕ್ಕೆಲ್ಲ ಉಪಯೋಗಿಸಿಲ್ಲ. ಇದಕ್ಕೂ ಅಷ್ಟೇ ಪ್ರಿಸರ್ವೇಟಿವ್ಸ್ ಹಾಕಿಲ್ಲ. ಇದರಲ್ಲಿ ಏನಪ್ಪ ಉಪಯೋಗ ಅಂತಂದರೆ ಶುಗರ್ BP ಇದ್ದರೆ ನಾರ್ಮಲ್ ಆಗುತ್ತೆ. ಮತ್ತು ಮೇನ್ ಏನು ಅಂದರೆ ಕ್ಯಾಲ್ಶಿಯಂ ರಿಚ್ ಕ್ಯಾಲ್ಶಿಯಂ ಇದೆ, ಐರನು ರಿಚ್ ಇದೆ, ಕೊಲೆಸ್ಟ್ರಾಲ್ ಝೀರೋ ಇದೆ. ಇದು ಶುಗರ್ ಇರೋರು ಇಲ್ಲಿ ಟೆಸ್ಟ್ ಮಾಡಿಸಿದ್ದೀವಿ. ಶುಗರ್ ಇರೋರು BP ಇರೋರು ಎಲ್ಲ ಆರಾಮಾಗಿ ತೊಗೋಬೋದು. ಈ ದಪ್ಪ ಇರೋರು ಆದರೆ ತಿಂಡಿ ಲೆಸ್ ಮಾಡಿಬಿಟ್ಟು ಇದನ್ನು ನೀರಲ್ಲಿ ತೊಗೊಂಡು ಗಂಜಿ ಮಾಡ್ಕೊಂಡು ಕುಡಿದ್ರೆ ಸಣ್ಣ ಆಗ್ತಾರೆ. ಈ ಸಣ್ಣ ಇರೋರು ದಪ್ಪ ಆಗಬೇಕು ಅಂದರೆ ತಿಂಡಿ ತಿಂದ್ಬಿಟ್ಟು ಹಾಲಲ್ಲಿ ತೊಗೊಂಡ್ರೆ ದಪ್ಪ ಆಗ್ತಾರೆ ಮೇಡಮ್. ಇದು ಬಿರಿಯಾನಿ ಪೌಡ್ರು ಇದೆ.
ಇದು ಬಿರಿಯಾನಿ ಪೌಡ್ರು ಮೇಡಮ್. ಇದಕ್ಕೆ ಏನೂ ಹಾಕಂಗಿಲ್ಲ ಅವರು, ಮಸಾಲೆ ಉಪ್ಪು ಖಾರ ಏನೂ ಹಾಕಂಗಿಲ್ಲ, ನಾವೇ ಎಲ್ಲ ಮನೇಲೇ ಹಾಕಿರ್ತೀವಿ. ಏನಿದ್ರು ಅವರು ಈರುಳ್ಳಿ ಮತ್ತು ಎಣ್ಣೆ ಹಾಕಿ ಈರುಳ್ಳಿ ಟೊಮೆಟೊ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಿಬಿಟ್ಟು ಅವರು ವೆಜ್ಜಾರೆ ವೆಜ್ಜು, ನಾನ್ ವೆಜ್ಜಾರೆ ನಾನ್ ವೆಜ್ ಹಾಕ್ಕೋಬೋದು.
ರೆಸಿಪಿ ಹೇಗೆ ಇದು ಬಿರಿಯಾನಿ ಪೌಡರ್?
ಅದೇ ಮೇಡಮ್, ಇದು ಎಲ್ಲ ನಾವು ಹಾಕಿರ್ತೀವಿ, ಚಕ್ಕೆ ಲವಂಗ ಇದು ಎಲ್ಲ ಮಸಾಲೆಗಳೆಲ್ಲ ಹಾಕಿರ್ತೀವಿ, ಉಪ್ಪು ಖಾರ ಎಲ್ಲ. ಮಾಡಬೇಕು ಅಂತಂದರೆ ಅವರು ಈರುಳ್ಳಿ ಹಾಕ್ಬಿಟ್ಟು ಟೊಮೆಟೊ ಹಾಕಿ ವೆಜ್ಜಾರು ಹಾಕ್ಕೋಬೋದು, ನಾನ್ ವೆಜ್ಜಾರು ಹಾಕ್ಕೋಬೋದು. ಮತ್ತು ಅದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾತ್ರ ಆ್ಯಡ್ ಮಾಡ್ಕೋಬೇಕು. ಈ ಪೌಡ್ರ್ ಹಾಕ್ಬಿಟ್ಟು ನೀರು ಹಾಕ್ಬಿಟ್ಟು ಅಕ್ಕಿ ಹಾಕಿದ್ರೆ ಬಿರಿಯಾನಿ ರೆಡಿ ಆಗುತ್ತೆ. ಕಬಾಬ್ ಪೌಡ್ರು ಅಷ್ಟೇ, ಸಾಂಬಾರು ಪುಡಿ ಸಿಗುತ್ತೆ, ಗೊಜ್ಜಿನ ಪುಡಿ ಸಿಗುತ್ತೆ, ಹೇರ್ ಆಯಿಲ್ ಸಿಗುತ್ತೆ. ಇದೆಲ್ಲ ನಮ್ಮದು ನುಗ್ಗೆ ಸೊಪ್ಪಿನ ಪೌಡ್ರು ಸಿಗುತ್ತೆ. ಎಲ್ಲ ನಮ್ಮ ಮನೇಲೇ ಎಲ್ಲ ಮಾಡೋದು ಮೇಡಮ್, ಯಾವುದೂ ಇದು ಹಾಕಿರಲ್ಲ ನಾವು.
ಖುಷಿ ಆಗ್ತಾ ಇದೆ. ಒಬ್ಬ ಲೇಡೀಸು ತನ್ನ ಕಾಲ ಮೇಲೆ ತಾನು ನಿಂತ್ಕೊಳ್ಳೋಕ್ಕೆ ದಾರಿಯಾಗಿದೆ. ಎಷ್ಟೋ ಜನಕ್ಕೆ ನಾವು ಸ್ವಾವಲಂಬಿಯಾಗಿ ಬದುಕೋದನ್ನು ತೋರಿಸ್ಕೊಡ್ಬೇಕು. ಎಷ್ಟೋ ಜನ ಈ ಪ್ರಪಂಚದಲ್ಲಿ ಗಂಡಸು ದುಡಿಬೇಕು, ಹೆಂಗಸು ಮನೇಲೇ ಇರಬೇಕು, ಈ ಥರ ನಿಯಮಗಳಿದೆ. ಬಟ್ ಹೆಂಗಸು ಕೂಡ ಗಂಡಸಾಗಿ ಹೊರಗಡೆ ದುಡಿಬೋದು, ಸಂಪಾದನೆ ಮಾಡ್ಬೋದು, ತನ್ನ ಸಂಸಾರನ ತಾನು ಸಾಕ್ಬೋದು ಅನ್ನೋದಕ್ಕೆ ಒಂದು ಸ್ಫೂರ್ತಿಯಾಗಿದೆ.
ರೆಸ್ಪಾನ್ಸ್ ಹೇಗೆ ಬರ್ತಾ ಇದೆ ಮೇಡಮ್ ಬೆಳಗ್ಗೆಯಿಂದ?
ಚೆನ್ನಾಗಿದೆ ಮೇಡಮ್, ರೆಸ್ಪಾನ್ಸ್ ಎಲ್ಲ ಚೆನ್ನಾಗಿದೆ. ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮು ಬಂದಿದ್ದರು, ಎಲ್ಲ ಟೇಪೆಲ್ಲ ಕಟ್ ಮಾಡಿಕೊಟ್ರು. ತುಂಬ ಖುಷಿ ಆಯಿತು ಅವ್ರನ್ನ ನೋಡಿ. ಮತ್ತು ಇಲ್ಲಿ ತುಂಬ ಎಷ್ಟೋ ಜನ ಮಹಿಳೆಯರು ಖುಷಿಯಾಗಿದ್ದಾರೆ. ಎಲ್ಲ ಪ್ರೋಗ್ರಾಮ್ಗಳು ಚೆನ್ನಾಗಿ ನಡೀತಾ ಇದೆ, ಚೆನ್ನಾಗಿದೆ ಮೇಡಮ್.
ಮೇಡಮ್, ಎಲ್ಲೋ ಒಂದು ಕಡೆ ಈ ತರ ಕಾರ್ಯಕ್ರಮಗಳು ಸಾಕಷ್ಟು ಜನಕ್ಕೆ ಬದುಕು ಕಟ್ಕೊಡತ್ತೆ, ಕೆಲವು ಜನಕ್ಕೆ ಸಂಭ್ರಮ ಆದ್ರೆ.
ಹೌದು ಮೇಡಮ್, ಇಲ್ಲಿ ಕೆಲವೊಂದು ಜನ ಖುಷಿ ಪಟ್ಟರೆ ಸಂಭ್ರಮಕ್ಕೋಸ್ಕರ ಬಂದರೆ, ಇನ್ನೆಷ್ಟೋ ಜನಗಳು ತಮ್ಮ ಹೊಟ್ಟೆಪಾಡಿಗೋಸ್ಕರ ಇಲ್ಲಿ ಮಾಡ್ತಾ ಇದ್ದಾರೆ. ಈ ನಮ್ಮ ಥರನೇ ಎಷ್ಟೋ ಜನ ಅಂಗಡಿಗಳು ಹಾಕೊಂಡಿದ್ದಾರೆ. ಎಲ್ಲರಿಗೂ ಇಲ್ಲಿ ಸಂಭ್ರಮ ಪಟ್ಕೊಂಡು ಹೋಗೋರು ಸ್ವಲ್ಪ ಜನ ಆದರೆ, ಇನ್ನು ಸ್ವಲ್ಪ ಜನ ಒಂದೊತ್ತು ಊಟಕ್ಕೋಸ್ಕರ ಕೂತಿದ್ದಾರೆ ಮೇಡಮ್. ಎಲ್ಲ ಚೆನ್ನಾಗಿ ನಡೀತಾ ಇದೆ, ಎಲ್ಲ ಚೆನ್ನಾಗಿದೆ. ಸರ್ಕಾರ ತುಂಬ ಚೆನ್ನಾಗಿ ವ್ಯವಸ್ಥೆ ಮಾಡಿಕೊಟ್ಟಿದೆ, ಚೆನ್ನಾಗಿದೆ ಮೇಡಮ್.
ನೀವು ಕೂಡ ಮಳಿಗೆ ತೆರೆದಿದ್ದೀರಾ ಮಹಿಳೆಯರಿಗೋಸ್ಕರ ಮಾಡಿರುವಂತ ಕಾರ್ಯಕ್ರಮದಲ್ಲಿ, ಏನ್ ಅನ್ನಿಸ್ತಾ ಇದೆ ನಿಮ್ಗೆ?
ಹಾಂ, ಇದೇ ಫಸ್ಟ್ ಟೈಮ್ ಮಾಡಿರೋದು, ನೋಡಬೇಕು ಏನಾಗುತ್ತೆ ಅಂತ.
ವ್ಯಾಪಾರ ಆಗ್ತಾ ಇದೆಯಾ?
ಪರವಾಗಿಲ್ಲ. ಹ್ಞೂ.
ಬೇರೆ ಕಡೆ ಏನಾದ್ರೂ ಇದನ್ನೆಲ್ಲ ವ್ಯಾಪಾರ ಮಾಡ್ತಾ ಇದ್ರೆ?
ಇಲ್ಲ ಇಲ್ಲ, ಫಸ್ಟ್ ಟೈಮ್ ಇದೇ ಮೊದಲು.
ಇದೇ ಮೊದಲು ಏನಾಗುತ್ತೋ ನೋಡೋಣ ಅಂತ ಪ್ರಯತ್ನ ಮಾಡ್ತಾ ಇದ್ದೀರಾ?
ಪ್ರಯತ್ನ ಮಾಡ್ತಿದ್ದೀವಿ.
ಮೇಡಮ್, ಮಹಿಳಾ ದಸರಾದಲ್ಲಿ ನೀವು ಕೂಡ ಸ್ಟಾಲ್ ತೆರೆದಿದ್ದೀರಾ, ಹೇಗ್ ಬರ್ತಾ ಇದೆ ರೆಸ್ಪಾನ್ಸ್?
ಇವತ್ತು ಸ್ವಲ್ಪ ಸ್ಲೋ ಇದೆ, ಫಸ್ಟ್ ದಿನ ಅಲ್ವಾ, ಹಾಗಾಗಿ ಸ್ವಲ್ಪ ಕಡಿಮೆ ಇದೆ. ಚೆನ್ನಾಗಾಗುತ್ತೆ ಮ್ಯಾಮ್, ಪ್ರತಿ ವರ್ಷ ಹಾಕ್ತೀನಿ, ಚೆನ್ನಾಗಿರುತ್ತೆ ರೆಸ್ಪಾನ್ಸು.
ಎಷ್ಟು ವರ್ಷದಿಂದ ಸ್ಟಾಲ್ ತೆರೀತಾ ಇದ್ದೀರಾ?
ಮ್ಯಾಮ್, ನಾನಿಲ್ಲಿ ಮೈಸೂರಿಗೆ ಬಂದು 12 ಇಯರ್ಸ್ ಆಯಿತು, ಆವಾಗಿಂದಲೂ ಹಾಕ್ತಾಯಿದ್ದೀನಿ ma'am.
ಅವಾಗಿಂದ ಏನೇನೆಲ್ಲ ಸೇಲ್ ಮಾಡ್ಕೊಂಡು ಬರ್ತಾ ಇದ್ದೀರಾ madam?
Ma'am, handmade jewellery, readymade dresses ಆ ಥರದ್ದು ಮ್ಯಾಮ್.
ಹೆಣ್ಮಕ್ಳಿಂದ ರೆಸ್ಪಾನ್ಸ್ ಬರ್ತಾ ಇದೆಯಾ ಈ ಜ್ಯುವೆಲ್ರಿಗೆಲ್ಲ?
ಹಾಂ ಮ್ಯಾಮ್, ನನ್ಗೆ ಆರ್ಡರ್ಸ್ ಬರುತ್ತೆ ಈ ಥರ.
ಹಾ ಹಾ.
ಇವಾಗ ಈ ಥರ ಟ್ರೆಂಡ್ಸ್ ಅಲ್ವಾ, ಒರಿಜಿನಲ್ ಸ್ಟೋನ್ಸ್ದು ಬ್ರಾಸ್ಲೆಟ್ಸು, ಆ ಥರದ್ದು ಇವಾಗ ಟ್ರೆಂಡ್, ಆ ಥರದ್ದು ಮಾಡ್ತಾಯಿದ್ದೀನಿ.
ಕಸ್ಟಮೈಸ್ ಮಾಡಿಕೊಡ್ತೀರಾ?
ಮಾಡ್ಕೊಡ್ತೀನಿ ಮ್ಯಾಮ್, ಮಾಡ್ಕೊಡ್ತೀನಿ.
ಹೇಗೆ ಪ್ಲಾಟ್ಫಾರ್ಮ್ ಹೇಗೆ ಮಾಡ್ಕೊಂಡಿದ್ದೀರಾ ಸೇಲ್ ಮಾಡಲಿಕ್ಕೆ?
ಮ್ಯಾಮ್, ನಾನು ಮನೆಯಲ್ಲೇ ಮಾಡ್ಕೊತಿದ್ದೆ ಮುಂಚೆ, ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿ ಥರ ಮಾಡ್ಕೊಂಡಿದ್ದೀನಿ. ಹಾಗಾಗಿ ಕಸ್ಟಮರ್ ಒಬ್ಬರಿಂದ ಒಬ್ಬರಿಂದ ಎಲ್ಲಿ ಬರೋಯಿಂದನೂ ನಂಗೆ ತುಂಬ ಕಸ್ಟಮರ್ಸ್ ಇದ್ದಾರೆ ಮ್ಯಾಮ್.
ಈ ಒಂದು ಕಾರ್ಯಕ್ರಮ ನಿಮಗೂ ಕೂಡ ಸಾಕಷ್ಟು ಗ್ರಾಹಕರನ್ನ ಕೊಡ್ತಾ ಇದೆ ಹಾಗಾದ್ರೆ.
ಖಂಡಿತ.
ಇಲ್ಲಿ ಮಾತ್ರ ಅಲ್ಲ, ಹೊರಗೋದ ಮೇಲೂ.
ಖಂಡಿತ ಮ್ಯಾಮ್.
ನೋಡಿದ್ರಲ್ಲ, ಇದಿಷ್ಟು ಕೂಡ ಮಹಿಳಾ ದಸರಾದಲ್ಲಿ ಸ್ಟಾಲ್ಗಳನ್ನ ತೆರೆದಿರುವಂತಹ ಮಹಿಳೆಯರ ಮನದಾಳದ ಮಾತಾಗಿರುವಂಥದ್ದು. ಕೆಲವೊಂದಷ್ಟು ಮಂದಿ ತಮ್ಮ ಕೈಯಾರೆ ತಯಾರಿಸಿರುವಂತಹ ಪ್ರಾಡಕ್ಟ್ಗಳನ್ನ ಸೇಲ್ ಮಾಡಿದ್ರೆ, ಮತ್ತೊಂದಷ್ಟು ಮಂದಿ ರೆಡಿಮೇಡ್ ಐಟಮ್ಗಳನ್ನ ಕೂಡ ಸೇಲ್ ಮಾಡ್ತಾ ಇದ್ದಾರೆ. ಕ್ಯಾಮ್ರಾ ಪರ್ಸನ್ ರವಿ ಜೊತೆಗೆ ಪವಿತ್ರ ರಾಜು, Indian TV, Mysuru.